ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ 10 ಗಂಟೆ. ಯಾಕಪ್ಪ ಏಯ್ ಸುಮ್ಮನೆ ತುಂಬ ದಿವಸ ಆಯಿತು, ತುಂಬ ಗ್ಯಾಪ್ ಬಿಟ್ಟು ಬಿಟ್ಟು ಒಂದು ವೀಕ್ಲಿ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ. ಯಾಕೆ ಆ ಥರ ಹಾಕ್ತಿದ್ದೀನಿ ಅಂತ ಈ ವಿಡಿಯೋನ ಫುಲ್ ನೋಡಿ ಗೊತ್ತಾಗುತ್ತೆ ನಿಮಗೇನೆ. ಏಯ್ ಸರಿ, ಇವಾಗ ಮೇವು ಹಾಕೋಣ, 10 ಗಂಟೆ ಆಗೈತೆ. ಏಯ್ ಹಾಕಿಲ್ವಲ್ಲ ಅಂತ ಸುಮ್ಮನೆ ಅದಕ್ಕೆ ಇವಾಗ 10 ಗಂಟೆಗೆ ಮೇವು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅದಕ್ಕೆ ಸುರಿತೀಯ? ಏಯ್
ಬೇಕಾ?
ಓ
ಏಯ್.
ಈ ಥರ ಮೇವಾದರೆ ಹೆಂಗೆ ತಿಂತಾವ ನೋಡು.
ಹ್ಞೂ. ಬಿಟ್ರೆ ಕೇಳು.
ಅದಕ್ಕೆ ಮತ್ತೆ ಈ ಥರ ಜೋಳ ತಿಂದು ತಿಂದು ಮತ್ತೆ
ತೆನೆ ಹುಡುಕ್ತಾ ಇದ್ರೊಳಗೆ.
ಯಾಕೆ ರಾತ್ರಿ ತಿಂದಿರ್ಲಿಲ್ವ ಇದು? ಅದೇ ಮತ್ತೆ ಇದೇ ಇದನ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು. ಏಯ್ ಈ ವಿಡಿಯೋನ ಪೂರ್ತಿ ನೋಡಿ, ಮಿಸ್ ಮಾಡ್ದಲೆ. ಎಲ್ಲರೂ ಕೇಳ್ತಾಯಿದ್ರು ಸೈಲೇಜ್ ಹಾಕಿದ್ರೆ ಹಾಲು ಕೊಡ್ತಾವೆ ಹಸುಗಳು ಅಂತ. ಸೈಲೇಜ್ ಹಾಕ್ತು ಅಂದರೆ ಸುಮ್ಮನೆ ಯಾವ್ದ್ಯಾವ್ದು ಹಾಕಿದ್ರೆ ಹಾಲು ಕೊಡಲ್ಲ. ಆ ಕ್ಲೀನಾಗಿ ಈ ಥರ ಇರಬೇಕು, ಅಂದರೆ ಈ ಥರ ಈ ಕಲರ್ ಇರಬೇಕು. ಮತ್ತು ಇದು ನಾವು ಮನೆಯಲ್ಲೇ ಪುಡಿ ಮಾಡಿರೋದು. ಇಷ್ಟು ಕಲ್ಲರಾಗಿರಬೇಕು, ಇದಕ್ಕಿಂತ ಒಂದು ಸ್ವಲ್ಪ ಕಲ್ಲರ್ ಇರಬೇಕು. ಅಂದರೆ ನಾವು ಇದು ಮನೆ ಮಿಷಿನಲ್ಲೇ ಪುಡಿ ಮಾಡಿರೋದು. ಅಲ್ಲಿ ಸಬ್ಬೆ ಎಲ್ಲ ಸುತ್ತ ಎಲ್ಲ ಹಾಕಿರೋದ್ರಿಂದ ಅಲ್ಲಿಗೆ ಹೋಗೋಕ್ಕೆ ಜಾಗ ಟ್ಯಾಕ್ಟ್ರಿಗೂ ಮಿಷಿನಿಗೂ ಇರಲಿಲ್ಲ. ಅದಕ್ಕೆ ಇನ್ನೇನು ಅರ್ಧ ಎಕರೆಗಿಂತ ಸ್ವಲ್ಪ ಕಡಿಮೆನೇ ಐತೆ. ಮನೇಲೇ ಪುಡಿ ಮಾಡೋಣ ಅಂತ ದಿನ ಡೈಲಿ ಮಾಡೋದು, ಚೀಲಕ್ಕೆ ತುಂಬೋದು. ಎಷ್ಟು ಮಾಡಿದ್ವಿ ಇವತ್ತು, ಎಷ್ಟು ಗುಡ್ಡ ಮಾಡಿದ್ವಿ, ಇವಾಗ ತುಂಬಬೇಕು. ಇವಾಗ ಹಸುಗಳಿಗೆಲ್ಲ ಮೇವು ಹಾಕ್ಬಿಟ್ಟು ತುಂಬೋಣ ಅಂತ ತುಂಬ್ತಾಯಿದ್ದೀನಿ. ಇದಕ್ಕಿಂತ ಒಂದು ಸ್ವಲ್ಪ ಬ್ರೌನ್ ಕಲರ್, ಒಂದು ಸ್ವಲ್ಪ ಕಲರ್ ಇರಬೇಕಷ್ಟೇ. ಈ ಥರ ಕಲರ್ ಇದ್ದರೆ ಕರೆಕ್ಟ್ ಟೈಮಿಗೆ ಹಾಕಬೇಕು ಮೇವನ್ನ. ಆ ತಿಂಡಿ ಆದರೂ ಅಷ್ಟೇ, ಎಷ್ಟು ಡೈಲಿ ಕೊಡ್ತೀವೋ ಅಷ್ಟೇ ಹಾಕಬೇಕು, ಹೆಚ್ಚು ಕಮ್ಮಿ ಮಾಡಬಾರ್ದು.
ಸರನಾ?
ಅದೇ ಹಾಕ್ತಾ ತಳ್ತೀನಿ ಬಿಡು ಒಂದು ಸ್ವಲ್ಪ ಅದನ್ನೇ. ಆ ಕರುಗು ಸ್ವಲ್ಪ ಎಮ್ಮೆ ಕರುಗು ಸ್ವಲ್ಪ ತಗೋ.
ಕರೆಕ್ಟ್ ಟೈಮ್ಗೆ ಮೇವು ಹಾಕಬೇಕು. ಮತ್ತು ಯಾವಾಗಲೂ 10 ಗಂಟೆ ಬಿಟ್ಟು 11, 12 ಗಂಟೆಗೆ ಹಾಕಿದ್ರೆ ಅದು ಮೆಲ್ಕು ಹಾಕಲ್ವಲ್ಲ, ಆವಾಗ ಹಾಲು ಮತ್ತು ವೇರಿಯೇಷನ್ ಆಗುತ್ತೆ. ಕರೆಕ್ಟಾಗಿ 10 ಗಂಟೆಗೆ ಅಂದರೆ 10 ಗಂಟೆಗೆ ಮೇವು ಹಾಕ್ಬಿಡ್ಬೇಕು. ಅವಾಗ ಹಾಲು ಅಷ್ಟೇ ಕರೆಕ್ಟ್ ಕರೆಕ್ಟ್ ಟೈಮಿಗೆ ಕರೆದ್ರೆ ಕರೆಕ್ಟಾಗಿ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ಮತ್ತು ಮೇಲೆ ಕೆಳಗೆ ಮಾಡಿದ್ರೆ ಆವಾಗ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೆ. ನಡಿ ಆ ಕಡೆ. ಹಾಕಾಯ್ತು ಮೇವು. ಇವಾಗ ಆಡಿಸಿ ಗುಡ್ಡೆ ಮಾಡಿದ್ದೀವಿ, ತುಂಬಬೇಕು. ಈ ಥರದಾದರೆ ಎಷ್ಟು ಚೆನ್ನಾಗಿ ತಿಂತಾವೆ ಗೊತ್ತಾ, ತೆನೆನೇ ತಿಂತಾ ಇರ್ತವೆ ಸುಮ್ಮನೆ. ಇದನ್ನು ರಾತ್ರಿಯೇ ಪುಡಿ ಮಾಡಿ ಇಟ್ಟಿದ್ದೀವಿ. ಇಷ್ಟು ಡೈಲಿ ಸಹ ಸ್ವಲ್ಪ ಎಷ್ಟು ಇನ್ನೂ ಶಬ್ಬೆ ಐತೆ, ಕುಯ್ಬೇಕು ಅದನ್ನು. ಇಷ್ಟನ್ನ ತುಂಬಬೇಕು ಇವಾಗ ಚೀಲಕ್ಕೆ. ಪುಡಿ ಮಾಡೋದು ರಾತ್ರಿ ವೋಲ್ಟೇಜ್ ಇರಲ್ವಲ್ಲ. ಇದು ಚೀಲ ಹಿಡ್ಕೊಂಡು ತುಂಬೋದೇ ಕಷ್ಟ. ಈ ಚಿಕ್ಕ ಚಿಕ್ಕ ಚೀಲ 1 ಟನ್ನಿಂದೆಲ್ಲ, 5 ಟನ್ನಿಂದಾದ್ರೆ ಚೆಂದ. ಮಾಮೂಲಿ ಇವಾಗ ಇದು ನಾವು ಆರಿಸ್ಕೊಂಡ್ರೆ ತುಂಬ್ಕೊಳಕ್ಕಲ್ವ ಅಂತ ಸುಮ್ಮನೆ ಹಂಗೆ ಹಿಡ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ತುಂಬಬೇಕು. ಏನು ಮನೆದೇ ಅಲ್ವಾ, ಇನ್ನೇನು ಸ್ವಲ್ಪ ಇರುತ್ತಲ್ಲ ಅಂತ ಚಿಕ್ಕ ಚಿಕ್ಕ ಚೀಲಕ್ಕೆ ಹಾಕಿದ್ವಿ. ಆ ಕಡೆ ಇರೋದು 5 ಟನ್ನಿಂದು, ಜಾಸ್ತಿ ಇರುವಾಗ ಅದಕ್ಕೆ ತುಂಬ್ಕೊಳೋದು. ಇವಾಗ ಇನ್ನೇನು ನಾನು ಒಬ್ಬಳೇ ತುಂಬೋಣ ಅಂತ ನಮ್ಮ ಯಜಮಾನ್ರು ತುಂಬ್ಕೊಬಂದು ಸುರಿತಾಯಿದ್ರು. ನಮ್ಮಮ್ಮನೂ ಇರಲಿಲ್ಲ, ನಾನು ಒಬ್ಬಳೇ ಹಿಡ್ಕೊಂಡು ಇನ್ನೇನು ಮಾಡೋಣ ಅಂತ ಸುಮಾರಾಗಿ ಹೆಂಗೆ ಸಾಧ್ಯನೋ ಹಂಗೆ ಸುಮ್ಮನೆ ತುಂಬ್ಕೊತಾಯಿದ್ವಿ. ಏನು ಡೈಲಿ ತೆಗ್ದು ತೆಗ್ದು ಹಾಕ್ಲೇಬೇಕಲ್ಲ ಅಂತ. ಒಂದು 10, 15 ಮಂಕ್ರಿ ಅಷ್ಟೇ ಆಯಿತು ಎಲ್ಲ ತುಂಬಿ. ಒಂದೇ ಒಂದು ಟಬ್ ಆಗುತ್ತೆ ಅಂದೆ, ಇನ್ನೂ ಜಾಸ್ತಿ ಆಗುತ್ತಲ್ಲ, ಇನ್ನೂ ಮಿಕ್ಕಣತ್ತೆ ಆಗುತ್ತೆ, ಸಾಕಾಗುತ್ತೆ ಅದಕ್ಕೆ ತುಂಬ ಆಗುತ್ತಾ?
ಹ್ಞೂ. ಎಲ್ಲಿ? ತುಂಬ ಆಗುತ್ತಲ್ಲ.
ಹಂಗೆ ಸುರಿ, ಹಿಂಗಂದು ಕಟ್ಟಂಗೆ ಇಲ್ಲೇ ಇಡು, ಬಿಚ್ಚಿಬಿಡೋದು ಹಗ್ಗನ. ಇದಕ್ಕೆ ಸರಿ, ಇದಕ್ಕೆ ಸರಿ ಹೋಗುತ್ತೆ ಬಿಡು, ಕುಯ್ಕ ಬಂದು ಹಾಕೋದು
ಇದಕ್ಕೆ ಎಲ್ಲವ
ಎಲ್ಲ ಸರಿ ಹೋಗುತ್ತೆ.
ಎಲ್ಲ ಸರಿ ಹೋಗುತ್ತೆ. ಇನ್ನೊಂದು ಚೀಲ ಬೇಕು.
ಇನ್ನೊಂದು ಚೀಲ ಬೇಕಾ?
ಹ್ಞೂ.
ಹ್ಞೂ ನೋಡಂತ ಅದಕ್ಕೆ ಹಾಕೋಣ ಬಿಡು ಅವಾಗ.
ಅದಕ್ಕೆ.
ಹ್ಞೂ.
ಒಂದು.
ಮಿಕ್ಕಂಡ್ರೆ ಅನ್ನಕ್ಕೆ ಹಾಕೊಂಡ್ರೆ ಆಯ್ತು. ಇಬ್ಬರು ಸೇರ್ಕೊಂಡ್ವಿ, ಇದೆಲ್ಲ ಪುಡಿ ಮಾಡಿರೋ ಸೈಲೇಜ್ ಎಲ್ಲ ತುಂಬಿದ್ವಿ ಚೀಲಕ್ಕೆ. ಸರಿ, ಇವಾಗ ಮತ್ತೆ ಮಧ್ಯಾಹ್ನ ಕುಯ್ಯೋಕೆ ಹೋಗಬೇಕು. ಇವಾಗ ಬಿಸಿಲು, ಒಂದೆರಡು ಗಂಟೆ 3 ಗಂಟೆಗೆ ಹೋಗೋಣ ಅಂತ. ಸ್ವಲ್ಪ ಮನೆ ಕೆಲಸ ಐತೆ, ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಕುರಿ ಮರಿ ಹಂಗೆ ಹಿಡ್ಕೊಂಡು ಅಲ್ಲಿ ಎಮ್ಮೆ ಕರುಗಳೆಲ್ಲ ಇದೆ, ಹಂಗೆ ಸಬ್ಬೆಲ್ಲ ಕುಯ್ಕೊಂಡು ಹೊತ್ಕೊಬರ್ಬೇಕು. ಮತ್ತು ಸಾಯಂಕಾಲ ಆಡಿಸೋದು. ಹಂಗೆ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಆಡ್ಸ್ಕೊಂಡು ಆಡ್ಸ್ಕೊಂಡು ತುಂಬ್ಕೊತಾ ಇದ್ದೀವಿ. ಆಮೇಲೆ ಮುಂದೆ ತೋರಿಸ್ತೀನಿ ಎಷ್ಟು ಸಬ್ಬೆ ಕುಯ್ದಿದ್ದೀವಿ, ಇನ್ನೂ ಎಷ್ಟೈತೆ ಅಂತ. ಸರಿ ಆಯಿತು, ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡು ಹಸ್ಗಳಿಗೆಲ್ಲ ನೀರು ಕುಡಿಸಿ ಸಬ್ಬೆ ಕುಯ್ಯೋಣ ಅಂತ ಬಂದ್ವಿ. ಅಲ್ಲೇ 2:45 3 ಗಂಟೆ ಹತ್ತತ್ರ ಆಯ್ತು ಇವಾಗ. ಮುಗ್ಸಾಕಿದ್ದೀವಲ್ಲ ಕುಯ್ದು, ಇನ್ನು ಲಾಸ್ಟಲ್ಲಿ ಐತೆ ಅರ್ಧ, ಫುಲ್ ಅರ್ಧ. ಇದನ್ನು ಇಷ್ಟು ಅರ್ಧ ಐತೆ, ಇನ್ನೂ ಎಷ್ಟೊಂದು ಕುಯ್ಬೇಕು. ಎಮ್ಮೆನೂ ಈ ಕರುಗಳ್ನು ಇನ್ನೇನು ಇಲ್ಲೇ ಇದ್ರೊಳಗೆ ಹುಲ್ಲಿರುತ್ತಲ್ಲ ಅಂತ ಇಲ್ಲಿಗೆ ತಂದಿದ್ವಿ. ಕುಯ್ಯೋನೇ ಒಂದೆರಡು, ನಾಳೆಗೆ ಒಂದು ಅರ್ಧ ಬಿಟ್ಬಿಟ್ಟು ಇವತ್ತೊಂದು ಅರ್ಧ ಕುಯ್ದರೆ ಸರಿ ಹೋಗುತ್ತೆ ಇವಾಗ.
ಕುಯ್ದಾಕಿದ್ದೀನಿ ಅರ್ಧ ಸಬ್ಬೆನ. ಇನ್ನೊಂದು ಸ್ವಲ್ಪ ಕುಯ್ದು ಹೊತ್ಕೊಂಡೋಗಿ ಮನೆ ಹತ್ರ ಹಾಕ್ಬಿಡೋದು. ಟೈಮ್ 5 ಗಂಟೆ 6 ಗಂಟೆ ಸುಮಾರು ಆಗೋಯ್ತು. ಬೆಳಗ್ಗೆಯಿಂದ ಹಾಕೋಕ್ಕೆ ಆಗೋದೇ ಇಲ್ಲ. ಇನ್ನು ಸ್ವಲ್ಪ ಇದೆ ಅಷ್ಟೇ ಇವಾಗಲೂ. ಅಲ್ಲಿ ಹೊತ್ಕೊಂಡು ಹೋಗ್ಬೇಕು, ಅಲ್ಲಿ ಹಾಕ್ಬಿಟ್ಟು ಕುಯ್ದಾಕಿದ್ವಿ. ರೋಡ್ ಐತೆ ಇದು, ಗಾಡಿ ಬರೋಕ್ಕೆ ರೋಡ್ ಇಲ್ಲ ಇಲ್ಲಿ. ಸುತ್ತ ಸಬ್ಬೆ ಮತ್ತು ರಾಗಿ ಎಲ್ಲ ಹಾಕಿರ್ತೀವಿ. ಅಲ್ಲಿರೋದು ಮನೆ ಹತ್ರನೇ ಇರೋದು. ಇಲ್ಲೇ ಹತ್ರ ಅಲ್ವಾ, ನೋಡ್ಬೋದು ಇಷ್ಟು. ಸರಿ, ಇನ್ನೇನು ಮಾಡೋದು, ಹಂಗೆ ಹೊತ್ಕೊಂಡು ಹೋಗೋದು. ಮತ್ತು ನಮ್ಮ ಕಡೆ ಇದು ಕರೆಂಟ್ ತುಂಬ ಕಷ್ಟ, ಕೆಲಸ ಒಂದು ಬೇಜಾರು. ಆಯಿತು, ಎಲ್ಲ ಸಬ್ಬೆ ಕುಯ್ದಾಯಿತು. ಇವಾಗ ಕಟ್ಕೊಂಡು ಕಟ್ಕೊಂಡು ಹೊತ್ಕೊಂಡು ಹೋಗೋದು ಅಷ್ಟೇ. ಇನ್ನೂ ಅರ್ಧ ಐತೆ, ನಾಳೆಗೆ ಸ್ವಲ್ಪ ಕುಯ್ಕೊಂಡೋಗಿ ಆಡಿಸ್ಕೊಂಡ್ರೆ ಆಯಿತು. ಅಲ್ಲೇ 4:30 ಆಗೋಯ್ತು, ಟೈಮ್ ಬೇರೆ ಆಯಿತು.
ಎತ್ತು. ಎತ್ತು ಸಂದಿಗೆ.
ಇನ್ನೊಂದು ಸರಿ ತಗೊಂಡೋಗೋಣದು ಹಾಕ್ಬಿಟ್ಪ. ಇನ್ನೇನು 3:30 4 ಗಂಟೆ ಹತ್ತತ್ರ ಆಗ್ತೈತೆ. ಇವಾಗ ಎಷ್ಟಾಗುತ್ತೋ ಇವತ್ತು ಅಷ್ಟು ಕುಯ್ಕೊಳೋದು. ಇನ್ನೊಂದು ಸ್ವಲ್ಪ ಇನ್ನು ಮಿಕ್ಕಿರೋದೆಲ್ಲ ನಾಳೆ ಕುಯ್ದು ಆಡಿಸಿ ತುಂಬಿದ್ರೆ ಮುಗ್ದೋಯ್ತಿದ್ರು ಕೆಲಸನೇ. ಇನ್ನೇನು ಆಯ್ತು, ಅರ್ಧಕ್ಕರ್ಧ ಆಡ್ಸೇ ಬಿಟ್ಟಿದ್ದೀವಿ ನೋಡಿ ಇಲ್ಲಿ ಹಿಂದೆ ಎಲ್ಲ ಫುಲ್ಲು. ಇನ್ನು ಸ್ವಲ್ಪ ಇದೆ ಕುಯ್ಯೋಣ, ಮತ್ತೆ ಬಿಸಿಲು ಬೇರೆ. ಆಯಿತು, ಎಲ್ಲನೂ ಕುಯ್ದು ಹೊತ್ಕೊಳೋದು ಹಾಕೊಂಡಿದ್ದೀವಿ. 5 ಗಂಟೆ ಆಗೋಯ್ತಲ್ಲೇ. ಸರಿ ಅಂತ ಇನ್ನೇನು ಮಾಡೋಣ ಅಂತ ಹೇಳಿ ಇದು ಎಮ್ಮೆನೂ ಎರಡು ಕರುಗಳ್ನ ಇಟ್ಕೊಂಡು ಹೋಗ್ಬೇಕು. ಏಯ್, ಸುಮಾರು ಒಂದು 2 ತಿಂಗಳು, 2 ತಿಂಗಳಾಯ್ತೇನೋ 3 ತಿಂಗಳಾಯಿತು ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡಾಕ್ತೀನಿ ವೀಡಿಯೋಗಳ್ನ. ಇದೆಷ್ಟು ಚಿಕ್ಕ ಮರ ನೋಡಿ, ಎಷ್ಟು ಮಾವಿನಕಾಯಿ ಬಿಟ್ಟೈತೆ ಇದರಲ್ಲಿ, ಚೆನ್ನಾಗಿರುತ್ತೆ. ಸ್ವಲ್ಪನೂ ಇದೇ ಇರಲ್ಲ, ಹುಳಿ ಇರಲ್ಲ. ತೋರಿಸ್ತೀನಿ ಒಂದು ಸ್ವಲ್ಪ ದಪ್ಪ ಇರೋದು ಕಿತ್ಕೊಳ್ಳೋಣ, ದಪ್ಪನೇ ಇಲ್ಲ.
ಇದು ಹಾಲೈತೆ, ತೊಳ್ಕೊಬೇಕು, ಇಲ್ಲಾಂದರೆ ಹಿಂಗೆ ಉಜ್ಜಬೇಕು, ಹಿಂಗೆ ಚೆನ್ನಾಗಿ ಉಜ್ಜಬೇಕು. ಸ್ವಲ್ಪನೂ ಹುಳಿ ಇರೋದು ಚೆನ್ನಾಗಿರುತ್ತೆ. ಹೋಗಿಲ್ವ ನೀರು?
ಈ ಕಡೆ ಸಣ್ಣ ಪೈಪ್ ತಂದು ಹಾಕಿದ್ನಿ ಬರುತ್ತೆ.
ಹಾಂ
ಆ ತೆಂಗಿನ ಮರ ಐತಲ್ಲ, ಆ ತೆಂಗಿನ ಮರ ಬರಲ್ಲ ಎತ್ಕೊಂಡು ಆ ಕಡೆ ಈ ಕಡೆ.
ಹಾಂ, ಬೇಕಾ?
ಕರ್ಕೆ ಬರ್ತದೆ.
5:20 ಟೈಮ್ ಆಗುತ್ತೆ ಹಾಲು ಕರಿಯೋಕ್ಕೆ.
6.
ಹಾಂ,
6 ಗಂಟೆ ಕರ್ಕೊಂಡು.
6 ಗಂಟೆಗೆ.
ಅರ್ಧ ಬರ್ಧ ಆಗುತ್ತೆ.
ಐ, ಇದು ಮನೆಗೆ ಇಟ್ಕೊಂಡು ಹೋಗ್ಬೇಕು ಇವಾಗ ಫಸ್ಟು. ನೋಡಿ,
ತೋರಿಸ್ತಾ ಮಾವಿನಕಾಯಿ ಬಿಟ್ಟಿದ್ದು ನಮ್ಗೆ, ಮಾವಿನಕಾಯಿ ತಿಂದಿದ್ದು.
ಇನ್ನೂ ತೋರಿಸ್ತೀನಿ, ಮಾವಿನಕಾಯಿನೂ ತೋರಿಸ್ತೆ.
ಹ್ಞೂ.
ನೋಡಿ, 5:30 ಎಲ್ಲ ಇಡೋ ಅಷ್ಟ್ರಾಗ 6 ಗಂಟೆ ಸರಿ ಹೋಗುತ್ತೆ. ಟಬ್ ಬೇಡವಾದು ಆಯ್ತು, ಅಲ್ಲಿ ಮನೆ ಹತ್ರ ಒಂದು. ಹ್ಞೂ, ಏಯ್ ನೈ, ಇದೇನು ನೀನು ಸುತ್ತಾಕೊಂಡಿದ್ದು ಕಾಲನ್ನ? ಹ್ಞೂ, ಕಮ್ಮಂಗಿದು. ಹ್ಞೂ, ಇವಾಗ ನೀರು ಕುಡಿತಾವಲ್ವಾ? ಇದು ಎಮ್ಮೆ ಕಾಲ್ಗೆ ಹೆಂಗೆ ಸುತ್ತಾಕೊಂಡಿತ್ತು ನೋಡು. ಈ ಕುರಿ ಮರಿ ಎಲ್ಲೋದು ಗೊತ್ತಿಲ್ಲಲ್ಲ ಎರಡು. ಏಯ್, ಅಯ್ಯೋ ದೇವ್ರೇ,
ಏಯ್, ಎಲ್ಲಿ ಓಡ್ತಾ ಇದೆಯಾ?
ಐ, ಅದು ಹೆಂಗೆ ಸುತ್ತಾಕೊಂಡಿತ್ತು ನೋಡಿ ಕಾಲ್ಗೆ, ತೆಗಿಯೋಕ್ಕೆ ಬರ್ತಾಯಿಲ್ಲ ಅದ.
ಕಟ್ತೀವಲ್ಲ.
ಅದು ಅಲ್ಲಿ ಗೂಟ ಹೋಯ್ತಾಗ ಯಾವಾಗ ಸುತ್ತಾಕೊಂಡೈತೆ. ಅಲ್ಲೇ ಕೂಗ್ತಾ ಇದ್ದಾವೆ ಇವು. ಇಷ್ಟು ಕುಯ್ಕ ಬಂದು ಹಾಕಿರೋದು ಇಷ್ಟೈತೆ, ಆಡಿಸ್ಬೇಕು. 6 ಗಂಟೆ ಇವಾಗ ಕರೆಕ್ಟಾಗಿ. ನಾನು 6 ಗಂಟೆ ಕರೆಂಟ್ ಬಂತು, ಎಮ್ಮೆ ಹಾಲು ಕರ್ಕೊಬಂದೆ. ಬರೋ ಅಷ್ಟ್ರಾಗ 6:20 ಆಗೋಯ್ತು. ಅದಕ್ಕೆ ಇವಾಗಲೇ ವೋಲ್ಟೇಜ್ ಇರೋದು, ಮತ್ತು ನಾಳೆ ಬೆಳಗ್ಗೆ ಕರೆಂಟೆಲ್ಲ ಬಂದಾಗೆಲ್ಲ ಆಡ್ಸೋಕ್ಕಾಗಲ್ಲ. ವೋಲ್ಟೇಜ್ ಇರಲ್ಲ, ಎಲ್ಲರೂ ಬೋರ್ ಸ್ಟಾರ್ಟ್ ಮಾಡಿರ್ತಾರಲ್ಲ, ಲೈನ್ ಕೊಟ್ಟಿರ್ತಾರೆ, ಅವಾಗ ಏನೂ ಆಡೋದೇ ಇಲ್ಲ. ಆ ಥರ ಇವಾಗೇನು ಇಷ್ಟೊಂದೆಲ್ಲ ಇದು ಮಾಡ್ಕೊತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪನೇ ಆಡ್ಸ್ಕೊತಾ ಇದ್ವಿ. ಆದರೆ ಎಲ್ಲ ಕಡೆಯೂ ರಾಗಿನೂ ಜೋಳನೂ ಸಬ್ಬೆನೂ ಹಾಕ್ಬಿಟ್ಟಿದ್ದೀವಿ, ಅಲ್ಲಿ ಟ್ಯಾಕ್ಟ್ರ್ ಬರೋಕ್ಕಾಗ್ತಿಲ್ಲ. ಇನ್ನೇನು ಮಾಡೋದು, ಅದೇ 20 ಗುಂಟೆ ಇತ್ತು, ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ಸೈಡಲ್ಲೆಲ್ಲ ಕುಯ್ಕೊಂಡು ಖಾಲಿ ಮಾಡಿದ್ವಿ. ಅದಕ್ಕೆ ಇನ್ನೇನು ಮಾಡೋದು, ಮನೇಲೇ ಐತಲ್ಲ ಹೆಂಗಿದ್ರು ಮಿಷಿನ್, ಅದರಲ್ಲೇ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಕಟ್ ಮಾಡಿಬಿಟ್ಟು ಗುಡ್ಡೆ ಮಾಡಿಬಿಡೋದು. ಆಮೇಲೆ ಇವಾಗ ಸಂಜೆ ರಾತ್ರಿ ಆಗಿರ್ತಲ್ಲ, ಇನ್ನೇನು ತುಂಬೋದು ಚೀಲಕ್ಕೆ ಅಂತ ಬೆಳಗ್ಗೆ ಎದ್ದು ಮತ್ತೆ ತುಂಬೋದು. ಚೆನ್ನಾಗಿರುತ್ತೆ ಮಿಷಿನಲ್ಲಾದರೆ ಫುಲ್ಲು ಪುಡಿ ಪುಡಿ ಆಗೋಗುತ್ತೆ ಸಣ್ಣಕ್ಕೆ. ಇದಲ್ವ, ಇದರಲ್ಲಿ ಈ ಥರ ಚೆನ್ನಾಗಿರುತ್ತೆ, ಅವಕ್ಕೆಲ್ಲ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ. ಅಂದರೆ ತುಂಬ ಒಂದು ಎಕರೆದೆಲ್ಲ ಪುಡಿ ಮಾಡೋಕ್ಕಾಗಲ್ಲ ಈ ಥರ ಮಿಷಿನಲ್ಲೆಲ್ಲ, ಅದು ಸುಮ್ಮನೆ ಕಷ್ಟ. ಕುಯ್ಕೊಬರ್ಬೇಕು, ಅದು ಹೊತ್ಕೊಬರೋಕ್ಕೆ ಆಗಲ್ಲ, ತೆನೆ ಅಷ್ಟು ಭಾರ ಇರುತ್ತೆ, ಅದ್ರಲ್ಲಿ ತೆನೆ ಇರುತ್ತಲ್ಲ ಅವಾಗ. ಇನ್ನೇನು ಮಾಡೋದು, ಆಯಿತು. ಇನ್ನೊಂದು ಸ್ವಲ್ಪ ಐತೆ ಅಷ್ಟೇ, ಅದನ್ನು ಆರಿಸ್ಕೊ ತುಂಬ್ಕೊಬಂದರೆ ಮುಗ್ದೋಯ್ತು. ಎಲ್ಲ ಸುಮಾರು ಒಂದು 3 ಟನ್ ಆಯಿತು. ಅರ್ಧಕ್ಕರ್ಧ ಕುಯ್ದು ಕುಯ್ದು ತಿನ್ಸೇ ಬಿಟ್ಟಿದ್ವಿ, ಖಾಲಿಯಾಗಿತ್ತು.
ಕರೆಂಟ್ ಇದ್ದರೆ ಪಟ ಪಟ ಅಂತ ಆಡಿಸೇ ಬಿಡ್ಬೋದು. ಏನು ಮಾಡೋದು, ಯಾವ್ದ್ಯಾವ್ದು ಈಸಿಯಾಗಿರುತ್ತೆ ಮಾಡ್ಕೊಳೋದು ಎಲ್ಲ ಅದರಲ್ಲೇ ಮಾಡೋಕ್ಕಾಗಲ್ಲ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಳೋದು. ಆಯಿತು, ಪುಡಿನ ಎಷ್ಟು ಸುಮಾರು ಒಂದು ಐದಾರು ಒರೆ ಅಷ್ಟು ಪುಡಿ ಮಾಡಿದ್ವು. ಚೆನ್ನಾಗೇ ವೋಲ್ಟೇಜ್ ಇದ್ದರೆ ಮಾತ್ರ ಚೆನ್ನಾಗಿ ಫಾಸ್ಟಾಗಿ ತಿರುಗುತ್ತೆ. ಹಳ್ಳಿ ಕಡೆ ಎಲ್ಲ ಒಂದು ತೊಂದರೆ, ಕರೆಂಟ್ ಇರೋಲ್ಲ. ಕರೆಂಟ್ ಇದ್ದಾಗ ಆಡಿಸ್ಕೊಬಿಡ್ಬೇಕು. ಇನ್ನು ಹಾಲೆಲ್ಲ ಎಲ್ಲ ಕರ್ದಾಯಿತು. ಇನ್ನೇನು ಇದನ್ನೆಲ್ಲ ಪುಡಿ ಮಾಡಿ ಒಂದು ಹತ್ರ ಗುಡ್ಡೆ ಮಾಡಿ ಟಾರ್ಪಲ್ ಮುಚ್ಚಿದ್ರೆ ಮುಗೀತು, ಬೆಳಗ್ಗೆ ತುಂಬ್ಕೊಳೋದು. ನೋಡ್ತಾ ಇದ್ದೀರಲ್ಲ, ಇನ್ನೇನು ಆಯ್ತು ಆಡಿಸ್ಬಿಟ್ಟು. ಆಯಿತು, ಎಲ್ಲ ಆಡ್ಸಾಯಿತು. ಹಿಂಗೆ ಗುಡ್ಡೆ ಮಾಡಿದ್ದೀವಿ ಅಷ್ಟೇ. ದಿನ ಇಷ್ಟಿಷ್ಟೇ, ತುಂಬ ಜಾಸ್ತಿ ಬೇಡ ಅಂತ. ಕರಿಯ ಮನಿಕೊಬಿಟ್ಟನೆ ಶೈಲ ಚೀಲದ ಮೇಲೆ. ಮನಿಕೋ. <laughs> ಇಲ್ಲೊಬ್ಬ ಬಂದ. ಹಾಲೆಲ್ಲ ಕರ್ದಾಯಿತು. ಸಬ್ಬೆ ಆಡಿಸುವಾಗೆಲ್ಲ ಕರ್ದಬಿಟ್ಟು ಇವಾಗ ಫುಲ್ಲು ಗ್ರೀನ್ ಗ್ರೀನ್ ಇವತ್ತು. ಅವಾಗ ಆಡಿಸಿ ಅವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ ಫುಲ್ಲು. ಇವಾಗ ಆಡಿಸಿ ಇವಾಗ ಹಾಕಿದ್ರೆ ಈ ಕಲರು.
ಅಲ್ಲಿ ದೊಡ್ಡೋಳು, ಇಲ್ಲಿ ಲಕ್ಷ್ಮಿ, ಅಲ್ಲಿ ಸಾಬ್ರಸ, ಲಾಸ್ಟಿಗೆ ಸಾಬ್ರು, ಲಾಸ್ಟಿಗೆ ಸಾಬ್ರಸ. ಇಲ್ಲಿ ಬೋಡಿ, ಇಲ್ಲಿ ಎರಡು ಕರುಗಳು, ಅಲ್ಲಿ ಜಾಸ್ತಿ ಬೆಣ್ಣೆ.
ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕರಿ ಹಿಂಗೆ ಶೈಲೇಜ್ ಮೇಲೆ ಕೂತಿರ್ತಾನೆ ಯಾವಾಗಲೂ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.